Hi guys, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರು ಚೆನ್ನಾಗಿರಿ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಸ್ನೇಹಿತರೆ. ಇವತ್ತು ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮ ನಮ್ಮೂರಲ್ಲಿ ಅಂದರೆ ಪಕ್ಕದ ಊರಲ್ಲಿ ದೇವರಹಳ್ಳಿ ಅಂತ ದೊಡ್ಲ ಮಾರಮ್ಮ ದೇವಸ್ಥಾನ ಇದೆ. ಅಲ್ಲಿ ಜಾತ್ರೆ ಇದೆ ಸ್ನೇಹಿತರೆ. ವರ್ಷ ವರ್ಷ ಯುಗಾದಿಗೆ ಜಾತ್ರೆ ನಡೆಯುತ್ತೆ. ಎಲ್ಲರೂ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಎಲ್ಲರೂ ರೆಡಿ ಆಗಿದ್ದೀವಿ. ಬನ್ನಿ ಸ್ನೇಹಿತರೆ, ನೋಡೋಣ. ನಿಮಗೂ ತೋರಿಸ್ತೀನಿ ಜಾತ್ರೆಯ ಒಂದು ದೃಶ್ಯಾವಳಿಗಳು. ಜಾತ್ರೆಗೆ ಬಂದಿದ್ದೀವಿ ಸ್ನೇಹಿತರೆ. ಎಲ್ಲರೂ ಮೊದಲ ಬಾರಿಗೆ ನನ್ನ ಈ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಎನ್ ದೇವರಹಳ್ಳಿಯಲ್ಲಿ ನಡೆಯಲಿರುವ ಗ್ರಾಮ ದೇವತೆ ಜಾತ್ರಾ ಮಹೋತ್ಸವ ಸ್ನೇಹಿತರೆ. ಯುಗಾದಿ ಹಬ್ಬಕ್ಕೆ ವರ್ಷ ವರ್ಷ ಜಾತ್ರೆ ನಡೆಯುತ್ತೆ ಸ್ನೇಹಿತರೆ. ನಮ್ಮೂರಿಂದ ಒಂದೆರಡು ಕಿಲೋಮೀಟರ್ ದೇವರಹಳ್ಳಿ, ಎನ್ ದೇವರಹಳ್ಳಿ ಇದು ಹಳ್ಳಿ. ದೊಡ್ಲ ಮಾರಮ್ಮ ದೇವಸ್ಥಾನ ಇದೆ ನೋಡಿ. ದೇವಸ್ಥಾನ ತುಂಬ ಜನ ಸೇರ್ತಾರೆ. ವರ್ಷ ವರ್ಷ ಇದೇ ಥರ ಜಾತ್ರೆ ನಡೆಯುತ್ತೆ. ಎಲ್ಲರೂ ಮೂರು ಬಾರಿ ಪ್ರದಕ್ಷಿಣೆ ಹಾಕ್ತಾರೆ. ಮೂರು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ಅವ್ರು ಹೇಗೆ ಹರ್ಸ್ಕೊಂತಾರೋ ಹಾಗೆ ಪ್ರದಕ್ಷಿಣೆ ಹಾಕ್ತಾರೆ ಸ್ನೇಹಿತರೆ. ಎಲ್ಲರೂ ನೋಡಿ ಪ್ರದಕ್ಷಿಣೆ ಹಾಕ್ತಿದ್ದಾರೆ. ಇವಾಗ ಜಾತ್ರೆ ಒಳಗಡೆ ದೇವಸ್ಥಾನ ಒಳಗಡೆ ಹೋಗಿದ್ದೀವಿ ಸ್ನೇಹಿತರೆ. ತುಂಬ ಜನ ಅಂದರೆ ತುಂಬ ಜನ. ಅಮ್ಮನವರ ದರ್ಶನ ಮಾಡ್ಕೊಂಬರೋಣ ಅಂತ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಂಡ್ಬಿಟ್ಟು ದರ್ಶನಕ್ಕಂತ ಆರತಿ, ಮಂಗಳಾರತಿ ಎಲ್ಲ ತಗೊಂಡ್ಬಿಟ್ಟು ದರ್ಶನಕ್ಕಂತ ಹೋಗ್ತಾ ಇದ್ದೀವಿ. ತುಂಬ ಜನ ಇದೆ, ಕ್ಯೂವಲ್ಲಿದ್ದೀವಿ ಸ್ನೇಹಿತರೆ. ನೀವು ಕೂಡ ದೊಡ್ಡ ಮಾರಮ್ಮ ದೇವಿಯ ಒಂದು ದರ್ಶನವನ್ನು ಮಾಡಬಹುದು ಸ್ನೇಹಿತರೆ. ಅಮ್ಮನವರ ದರ್ಶನ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಪವರ್ಫುಲ್ ದೇವಸ್ಥಾನ ಇದು. ತುಂಬ ಒಳ್ಳೇದಾಗುತ್ತೆ ಎಲ್ರಿಗೂ. ತಾಯಿ ಒಳ್ಳೇದು ಮಾಡಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ಎಲ್ರಿಗೂ ಎಲ್ರಿಗೂ ಒಳ್ಳೇದು ಮಾಡಲಿ. ದರ್ಶನ ಮುಗಿಸ್ಕೊಂಡು ಹಾಗೆ ಬಂದ್ವಿ ಸ್ನೇಹಿತರೆ. ಏನಾದರೂ ತಗೊಳ್ಳೋಣ ಅಂತ ಬಂದ್ವಿ. ಬಳೆ ಎಲ್ಲ ತಗೊಳ್ಳೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ ಸಾಮಾನು.
ಜೋಡಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು ಬನ್ನಿ. ಎಲ್ಲರೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರೋ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನನ್ನ ಎಲ್ಲ ವೀಡಿಯೋಸ್ನ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾತ್ರೆ ಎಲ್ಲ ಮುಗಿ ಮುಗೀತು. ಒಂದು ರೌಂಡ್ ಹಾಗೆ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿ ಸಾಮಾನೆಲ್ಲ ಮಾರ್ತಾರೆ, ಸ್ವಲ್ಪ ತೊಂದರೆ ಕೊಡ್ತೀನಿ. ಹಾಗೆ ಪ್ರಸಾದ ಇತ್ತು ಇಲ್ಲಿ, ಅಮ್ಮನವರ ಪ್ರಸಾದನ ಎಲ್ರಿಗೂ ಹಂಚ್ತಾ ಇದ್ರು. ಊಟ ಊಟ ಬಡಿಸ್ತಾ ಪ್ರಸಾದವನ್ನು, ಎಲ್ರಿಗೂ ಪ್ರಸಾದವನ್ನು ಹಂಚ್ತಿದ್ರು. ತುಂಬ ಜನ ಸೇರಿದ್ರು ಸ್ನೇಹಿತರೆ.
ಬಾ ಹಿಂಗ್ ಬಾ ಅಕ್ಕ, ಈ ಕಡೆ ಬಾ.
ಎಲ್ಲರಿಗೂ ತಾಯಿ ಒಳ್ಳೇದು ಮಾಡಲಿ, ಗ್ರಾಮ ದೇವತೆ ದೊಡ್ಡ ಮಾರಮ್ಮ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಜಾತ್ರೆ ಎಲ್ಲ ಮುಗಿಸ್ಕೊಂಬಂದು ಮನೆ ಹತ್ರ ಬಂದ್ವಿ ಸ್ನೇಹಿತರೆ. ಜಾತ್ರೆ ಎಲ್ಲ ಮುಗಿಸ್ಕೊಂಡ್ ಬಂದ್ವಿ ಮನೆ ಹತ್ರ. ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ವಿ. ಹಾಗೆ ಮನೆಗೆ ಬಂದು ಎಲ್ಲ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿದ್ವಿ. ಇನ್ನು ಇನ್ನೂ ಊಟ ಮಾಡಿಲ್ಲ, ಮಾಡಬೇಕು. ಇವಾಗಿನ ಪೂಜೆ ಆಗಿದೆ. ಅಡುಗೆ ಎಲ್ಲ ಮಾಡಿಟ್ಟು ಹೋಗಿದ್ವಿ ಸ್ನೇಹಿತರೆ. ಹಪ್ಪಳ, ಸಂಡಿಗೆ, ಪಲ್ಯ, ಮತ್ತು ಹಪ್ಪಳ, ಸಂಡಿಗೆ, ಪಲ್ಯ ಮತ್ತು ಅನ್ನ, ಹೋಳಿಗೆ ಮಾಡಿದ್ವಿ. ಕರ್ಕ ಕಡುಬು ನಮ್ಮೂರ ಕಡೆ ಎಲ್ಲ ಇದೇ ಥರ ಹೋಳಿಗೆ ಮಾಡೋದು. ಒಬ್ಬಟ್ಟು ಮಾಡಲಿಲ್ಲ, ಹೋಳಿಗೆ ಮಾಡಿದ್ವಿ. ಮತ್ತು ಹೋಳಿಗೆ ಸಾರು ಎಲ್ಲ ಮಾಡಿಬಿಟ್ಟು ಇಟ್ಬಿಟ್ಟು ಹೋಗಿದ್ವಿ. ಬಂದು ಎಲ್ಲ ಪೂಜೆ ಮಾಡಿದ್ವಿ, ತೋರಣ ಎಲ್ಲ ಕಟ್ಟಿದ್ದೀವಿ ಮನೆಗೆಲ್ಲ. ನಮ್ಮ ಮನೆಯವರು ಊಟ ಮಾಡಬೇಕು ಅಂದರು, ಅವರು ಪೇಪರ್ ಓದ್ತಿದ್ದಾರೆ, ಇನ್ನು ಊಟ ಮಾಡ್ಬೇಕಿವಾಗ. ಇವರು ನಮ್ಮ ಮನೆಯವರು. ಮನೆಗೆಲ್ಲ ತೋರಣ ಕಟ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಹಬ್ಬ ಮಾಡಿದ್ವಿ ನಾವೆಲ್ಲರೂ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಮತ್ತೆ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ.
ಏನು ಕುಡಿತಿದ್ಯಾ? ಸ್ಟ್ರಿಂಗ್ ಅದೆಲ್ಲ ಕುಡಿಬಾರ್ದು ಧ್ರುವಿಕಾ.
ಹಾಯ್ ಮಾಡು ಇಲ್ಲಿ, ಇಲ್ಲಿ ನೋಡು ಧ್ರುವಿಕಾ, ಇಲ್ಲಿ ನೋಡು. ಏನು ಊಟ ಮಾಡಿದೆ? ಹಬ್ಬಕ್ಕೆ ನನಗೆ ಕರೀಲೇ ಇಲ್ಲ. ಹ್ಞೂ ಏನೇ ಧ್ರುವಿಕಾ? ಓಹೋ, ಎಲ್ಲರೂ ಕೇಳ್ತಾರಂತ ಒಬ್ಬಳೇ ಕುಡಿತಿದ್ದಾಳೆ. ಎಲ್ಲಿಂದ ಹೂವು? ನನ್ನ ಮಗಳು ಹೂವು ಕಿತ್ಕೊಂಡ್ಬಂದಿದ್ದಾಳೆ, ಅವ್ರ ಅಜ್ಜಿ ಮನೆ ಹತ್ರ ಹೋಗಿದ್ಲು. ಇದು ಏಳು ಸುತ್ತಿನ ಮಲ್ಲಿಗೆ, ಎಷ್ಟು ಚೆನ್ನಾಗಿದೆ ಅಲ್ಲ. ಇಲ್ಲೇ ನಮ್ಮ ಪಕ್ಕದ ಮನೆ ಹತ್ರ ಬಿಡುತ್ತೆ ಹೂವು, ಸ್ವಲ್ಪನೇ ಬಿಟ್ಟಿದೆ ಇವತ್ತು.
ನಾನು ನನ್ನ ಮಗಳು ಬಂದಿದ್ವಿ ಇಲ್ಲಿ. ನಾನು ನನ್ನ ಮಗಳು ಬಂದ್ವಿ ನೋಡ್ರಿ.
ಹ್ಞೂ, ನಮ್ಮ ಧ್ರುವಿಕಾಗೆ ನಮ್ಮ ಮನೆಯವರು ತುಂಬ ರೇಗಿಸ್ತಾರೆ, ಅವಳು ನಾಚ್ಕೊತಿದ್ದಾಳೆ ಅವರ ಪೂಪರ್ ನೋಡಿ.
ನನ್ನ ಮಗಳು ಕಚ್ತಾ ಕಚ್ತಾ ಇದ್ವಿ ನೋಡ್ರಿ. ಮಾವನ್ ಜೊತೆ ಮಾವ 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 ಒಂದೇ ಒಂದ್ಸಲ ಪಾವನ.
ಪೂಪ ಅಂದರೆ ಮಾವ ಮಾವ. ಅಲ್ಲೇ ಸ್ಟ್ರಿಂಗ್ ಎಲ್ಲ ಕುಡಿಬಾರ್ದು ನಂದಿನಿ, ತಂಬ ಅದು.
ನನ್ನ ಮಗನೇ. ಏಯ್ ಏಯ್ ಚುಟಿ ಚುಟಿ ಅಂತ
ಏನೇನು ತಿಂದೆ ಧ್ರುವಿಕಾ ಇವತ್ತು ಹಬ್ಬಕ್ಕೆ? ಯುಗಾದಿ ಹಬ್ಬದ್ದು ಸ್ಪೆಷಲ್ ಏನು ಮಾಡಿದ್ರಿ?
ಏನೂ ಇಲ್ಲ.
ಇವಳು ನಮ್ಮ ಅಣ್ಣನ ಮಗಳು,
ರೈಲ್ ತಂದಿದ್ರು ಅವರು ನಾಲ್ಕು.
ನಾಲ್ಕು ರೈಲ್ ತಂದಿದ್ರಾ?
ಭಾಳ ಚುರುಕು,
ಹ್ಞೂ, ರೈಲಲ್ಲಿ ಹೋಗಿ ಜಾತ್ರೆಗೆ ಬಂದಿದ್ದಾರೆ ಅವರು.
ರೈಲಲ್ಲಿ ಹೋಗಿದ್ರೇನೋ ಜಾತ್ರೆಗೆ ಅಲ್ಲ ಧ್ರುವಿಕಾ? ಏಯ್, ಅದೆಲ್ಲ ಕುಡಿಬಾರ್ದು, ತೆಗೆ.
ತರಲೆ ಜಾಸ್ತಿ ನಮ್ಮ ಧ್ರುವಿಕಾ ಪುಟ್ಟಂದು.
ನಾನು ಕೊಡಲ್ಲ.
ಜಾತ್ರೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆ ಹತ್ರ ಬಂದ್ವಿ ಸ್ನೇಹಿತರೆ. ಹಾಗೆ ನಮ್ಮ ಅಣ್ಣನ ಮಗಳು ಬಂದ್ಲು, ಕಾಮಿಡಿ ಮಾಡಿದ್ಲು. ಎಲ್ಲರೂ ಸಪೋರ್ಟ್ ಮಾಡಿ.
ಜಾತ್ರೆ ಎಲ್ಲ ಮುಗಿಸ್ಕೊ.